ಪ್ರೀತಿಯ ವಿದ್ಯಾರ್ಥಿಗಳೇ, ನಮ್ಮ ಕರ್ನಾಟಕ ಗಣ ಸರ್ಕಾರ ನಿಮ್ಮಲ್ಲಿ ಕಲಿಕೆಯನ್ನ ಉತ್ತಮಪಡಿಸಲು ಹಾಗೂ ಕಲಿಕಾ ಅಂತರವನ್ನು ಕಡಿಮೆ ಮಾಡಲು ಹಾಗೂ ನೀವು ಹಿಂದೆ ಕಲಿತಿರ್ತಕ್ಕಂಥ ಸಾಮರ್ಥ್ಯಗಳನ್ನ ಮರೆತು ಹೋಗಿರ್ತೀರಿ, ಅವುಗಳನ್ನ ಮರಳಿ ನಿಮಗೆ ನೆನಪಿಸಲು ಏನಪ್ಪಾ ಅಂತಂದ್ರ ಮರುಸಿಂಚನ ಅಂತಕ್ಕಂಥ ಒಂದು ಸುಂದರ ಕಾರ್ಯಕ್ರಮವನ್ನು ನಮ್ಮ ಕರ್ನಾಟಕ ಗಣ ಸರ್ಕಾರ ಹಮ್ಮಿಕೊಂಡಿದ್ದು, ಅದಕ್ಕೋಸ್ಕರವಾಗಿ ಏನಪ್ಪಾ ಅಂತಂದ್ರ ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಸಮಾಜ ವಿಜ್ಞಾನ. ಇದರಲ್ಲಿ ಏನಪ್ಪಾ ಅಂತಂದ್ರ ಬಹಳ ಸುಂದರವಾಗಿರ್ತಕ್ಕಂಥ ಚಟುವಟಿಕೆಗಳದಾವ. ಅಂಥವ್ರ ಏನಪ್ಪಾ ಅಂತಂದ್ರ ಈ ಪುಸ್ತಕದಲ್ಲಿರ್ತಕ್ಕಂಥ ಎರಡನೇ ಚಟುವಟಿಕೆ ಏನಪ್ಪಾ ಅಂತಂದ್ರ ಏನ ಇದು ನಕಾಶೆ ಅಲ್ವಾ? ಇದು ಭಾರತದ ನಕಾಶೆಯನ್ನು ನೋಡಿ ಈ ಭಾರತದ ಸುತ್ತಮುತ್ತಲು ಬರ್ತಕ್ಕಂಥ ದೇಶಗಳು ಅಥವಾ ಭಾರತದ ನೆರೆಹೊರೆಯ ದೇಶಗಳು ಅಂತ ಪಾಠ ಇತ್ತಲ್ಲ ನಿಮಗ, ಆ ಭಾರತದ ನೆರೆಹೊರೆಯ ದೇಶಗಳನ್ನ ಏನಪ್ಪಾ ಅಂತಂದ್ರ ಈ ನಮ್ಮ ಭಾರತ ನಕಾಶೆಯನ್ನು ನೋಡಿ ಆ ದೇಶಗಳು ಬರೀತಕ್ಕಂಥ ದಿಕ್ಕನ್ನ ಬರೀತಕ್ಕಂಥ ಒಂದು ಚಟುವಟಿಕೆ. ಅರ್ಥ ಆತಲ್ಲ? ನಮ್ಮ ಭಾರತ ದೇಶದ ನೆರೆಯ ದೇಶಗಳು ಯಾವ ಯಾವ ದಿಕ್ಕಿಗೆ ಬರ್ತಾವ ಅಂದ್ರ ನಮ್ಮ ದೇಶಕ್ಕೆ ಯಾವ ದಿಕ್ಕಿಗೆ ಇವು ಬರ್ತಾವು ಅನ್ನೋದನ್ನ, ಎಲ್ಲಾ ದೇಶಗಳು ಬರ್ತಾವ ಅನ್ನೋದನ್ನ ಬರೆಯುವಂತ ಒಂದು ಸುಂದರವಾಗಿರ್ತಕ್ಕಂಥ ಚಟುವಟಿಕೆ. ಸ್ಟಾರ್ಟ್ ಮಾಡೋಣ? ಹಂಗಾರ ಇಲ್ಲಿ ನಾನು ಎರಡು ಗುಂಪುಗಳನ್ನು ಮಾಡೀನಿ. ಎಷ್ಟು ಗುಂಪು ಮಾಡೀನಿ? ಇಲ್ಲೊಂದು ಗುಂಪಿದೆ, ಇಲ್ಲೊಂದು ಗುಂಪಿದೆ. ನೋಡು, ಒಂದು ಗುಂಪಿನವ್ರು ಏನಪ್ಪಾ ಅಂತಂದ್ರ ನೀವು ಭೂತಾನ್ ಯಾವ ದಿಕ್ಕಿಗೆ ಬರುತ್ತದೆ ಅಂತ ನೀವು ಕೇಳ್ಬೇಕು. ಕೇಳ್ತೀರಾ? ಆಮೇಲೆ ಇವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಆ ಭೂತಾನ್ ದೇಶವನ್ನ ಏನ್ ಮಾಡ್ತಾರಪ್ಪ ಅಂತ ಇಲ್ಲಿ ನೋಡ್ತಾರ ನಕಾಶೆಯಲ್ಲಿ. ಈ ನಕಾಶೆಯಲ್ಲಿ ನೋಡಿ ಯಾವ ದಿಕ್ಕಿಗೆ ಬರ್ತಂತ ಹೇಳ್ತಾರ, ಅದನ್ನ ಆ ದಿಕ್ಕನ್ನ ಬರಿತೀವಿ. ಆಮೇಲೆ ನೀವೇನ್ ಮಾಡ್ಬೇಕು? ಎರಡನೇ ದೇಶ ಐತಲ್ಲ, ಅಫ್ಘಾನಿಸ್ತಾನ ಐತಲ್ಲ, ಅಫ್ಘಾನಿಸ್ತಾನ ಯಾವ ದಿಕ್ಕಿಗೆ ಬರುತ್ತದೆ ಅಂತ ನೀವು ಕೇಳ್ಬೇಕು. ಅವ್ರು ಬಂದು ಏನಪ್ಪಾ ಅಂತಂದ್ರೆ ನಕಾಶೆ ನೋಡಿ ಆ ದಿಕ್ಕನ್ನ ಏನ್ ಮಾಡ್ತಾರ ಅವ್ರು ಹೇಳ್ತಾರ, ನಾ ಬರಿತೀನಿ. ನಿಯಮಗಳು ಗೊತ್ತಲ್ವಾ? ಹಾ, ಹಂಗಾರ ಒಂದನೇ ಪ್ರಶ್ನೆ ನಿಮ್ಗ ಕೇಳ್ರಿ, ಹೇಳ್ರಿ. ನೀವು ಇವ್ರು ಕೇಳ್ಬೇಕು, ಕೇಳ್ರಿ.
ಭೂತಾನ ದೇಶ ಯಾವ ದಿಕ್ಕಿಗಿದೆ?
ಹಾ, ನೀವು ಯಾರು ಹೇಳ್ತೀರಪ್ಪ ಇದಾಗ? ಹಾ, ನೋಡು ಎಲ್ಲೈತಿ ನೋಡು,
ಭೂತಾನ.
ಎಲ್ಲೈತಿ ಭೂತಾನ್? ಯಾವ ದಿಕ್ಕಿಗೆ ಐತೆ ಅದು ಭೂತಾನ?
ಭೂತಾನ ಎಂಬ ದೇಶವು ಉತ್ತರ ದಿಕ್ಕಿಗೆ ಬರ್ತದೆ.
ಹೌದಾ? ಸರಿನಾ? ಭೂತಾನ ನಮ್ಮ ದೇಶದ ಉತ್ತರ ದಿಕ್ಕಿಗೆ ಬರುತ್ತಾ ನೋಡ್ರಿ.
ತಪ್ಪು ಸರಿ.
ಹಾ, ಹೇಳ್ರಿ, ನಿಮಗ್ ಬೋನಸ್ ಅಂಕ ಸಿಗುತ್ತಾ? ಹಾ ಹಾ, ಯಾವ ದಿಕ್ಕಿಗೆ ಬರುತ್ತಾ? ಪೂರ್ವಕ್ಕ. ಚಪ್ಪಲ್ ಹಾಕ್ರಿ ರೇಖಾಗ. ಪೂರ್ವ. ಹಂಗಾರೆ ಭೂತಾನ ನಮ್ಮ ಭಾರತ ದೇಶದ ಪೂರ್ವಕ್ಕೆ ಬರುತ್ತದೆ, ಹೌದಿಲ್ಲ? ನೆಕ್ಸ್ಟ್, ಈಗ ನೀವೇನ್ ಕೇಳ್ಬೇಕು?
ಅಫ್ಘಾನಿಸ್ತಾನ.
ಹಾ, ಅಫ್ಘಾನಿಸ್ತಾನ ಯಾವ ದಿಕ್ಕಿಗಿದೆ ಅಂತ ಕೇಳ್ತಾರ.
ದಿಕ್ಕಿಗಿದೆ.
ನೀವು ಅಫ್ಘಾನಿಸ್ತಾನ ಎಲ್ಲಿ ನೋಡಿ ಬರ್ತಾಗ ನೋಡಿ, ಆ ದಿಕ್ಕನ್ನು ಹೇಳ್ಬೇಕು. ನೀವು ಗುರುತಿಸ್ ಬರ್ರಿ, ಬರ್ಲಿ, ಬೇಗ ಬರ್ಬೇಕು. ಅಫ್ಘಾನಿಸ್ತಾನ್ ಬರ್ರಿ, ಬರಲ್ಲ ಬರ್ರಿ. ಅಫ್ಘಾನಿಸ್ತಾನ ಎಲ್ಲೈತಿ ನೋಡು. ನಕಾಶೆಗಳನ್ನ ಬಹಳ ಕೀನಾಗಿ ಅಬ್ಸರ್ವ್ ಮಾಡ್ಬೇಕು. ಎಲ್ಲಿತ್ತು ನೋಡು ಅಫ್ಘಾನಿಸ್ತಾನ. ಬಾ, ನೀವು ನೋಡ್ಬರ್ರಿ, ಬಾ ರೇಖ, ಈಕೆ ಯಾರು ಬಾ, ರೇಣುಕಾ ಬಾ ನೋಡ್ ಬಾ. ನೋಡಿ ಇಲ್ಲಿ ಅಫ್ಘಾನಿಸ್ತಾನ ಐತಿ ನೋಡ್ ಬಾ. ಒಬ್ರಿಲ್ಲ ಅಂತ ಇಬ್ರು ಹುಡುಕ್ ಬರ್ರಿ. ಹಾ, ಎಲ್ಲೈತಿ ಅಫ್ಘಾನಿಸ್ತಾನ?
ಅಫ್ಘಾನಿಸ್ತಾನ ಉತ್ತರ
ಎಲ್ಲೈತಿಲ್ಲ? ಹಂಗಾರ ಅಫ್ಘಾನಿಸ್ತಾನ ಯಾವ ದಿಕ್ಕಿಗೆ ಐತಿ ನೋಡ್ರಿ, ಯಾವ ದಿಕ್ಕಿಗೆ ಬರ್ತಾ ಅಫ್ಘಾನಿಸ್ತಾನ?
ಉತ್ತರ. ವಾಯು ವಾಯು ವಾಯು.
ಹಾ, ಯಾವ ದಿಕ್ಕಿಗೆ? ವಾಯುವ್ಯ, ವಾಯವ್ಯ. ಹೌದಾ? ನೆಕ್ಸ್ಟ್ ಮತ್ತೆ ನೀವು ಕೇಳ್ರಿ ಈಗ.
ಚೀನಾ ಯಾವ ದಿಕ್ಕಿಗಿದೆ?
ಚೀನಾ ಯಾವ ದಿಕ್ಕಿಗೆ ಐತಪ್ಪ? ನೀವು ನೋಡ್ರಿ, ಮ್ಯಾಪ್ ನೋಡ್ರಿ ನೀವು, ಎಲ್ಲೈತಿ ಚೀನಾ? ಯಾರು ಏ ಒಬ್ನಲ್ಲ, ಮತ್ತೆ ನೀವು ನೋಡ್ರಿ, ಮತ್ತೆ ಇಬ್ಬಿಬ್ರು ಕೂಡ ಹುಡುಕ್ರಿ. ಚೀನಾ ಇಲ್ಲೈತಲ್ಲ ಚೀನಾ. ಹಂಗಾರೆ ಯಾವ ದಿಕ್ಕಿಗೆ ಚೀನಾ?
ಈಶಾನ್ಯ.
ಯಾವ್ದು?
ಈಶಾನ್ಯ.
ಈಶಾನ್ಯ. ಸರಿ, ಅದು ಈಶಾನ್ಯ ದಿಕ್ಕು ಸರಿ ಹೇಳಿದ್ರ ಅವರು? ಈಶಾನ್ಯ ದಿಕ್ಕಿಗೆ ಐತಿ. ಆಮೇಲೆ ನೀವು ಕೇಳಿ, ಯಾರು ಕೇಳ್ಬೇಕು ಮತ್ತೆ ಈ ಪ್ರಶ್ನೆ? ಹಾ, ಹೇಳು, ಯಾವ್ದು?
ಪಾಕಿಸ್ತಾನ ಯಾವ ದಿಕ್ಕಿಗೆ ಬರ್ತದೆ?
ಪಾಕಿಸ್ತಾನ ಯಾವ ದಿಕ್ಕಿಗೆ ಐತಿ? ಬರ್ರಿ, ಬೇಗ ಇಲ್ಲಿ ಬಂದು ನೋಡ್ ಬರ್ರಿ, ಬಂದ ಮುಂದ್ ಬಂದ್ ನೋಡ್ಬೇಕು. ಪಾಕಿಸ್ತಾನ ನೋಡ್ರಿ, ಪಾಕಿಸ್ತಾನ ಎಲ್ಲೈತಿ ನೋಡ್ರಿ. ಹಾ, ಇಲ್ಲಿ ಹುಡುಕಿಲ್ಲ ಸೋನ. ಪಾಕಿಸ್ತಾನ ಇಲ್ಲಿ ಐತಿಲ್ಲ. ಹಂಗಾರ ನಮ್ಮ ಭಾರತ ದೇಶಕ್ಕೆ ಪಾಕಿಸ್ತಾನ ಈ ಕಡೆ ಆಗತ್ತಲ್ಲ. ಹಂಗಾರ ಈ ದಿಕ್ಕು ಯಾವ್ದಿದು?
ಉತ್ತರ ದಿಕ್ಕಿಗೆ ಸರ್. ವಾಯು ದಿಕ್ಕಿಗೆ.
ಹಾ, ಯಾವ ದಿಕ್ಕಿಗೆ ಐತಿ?
ವಾಯುವ್ಯ.
ವಾಯವ್ಯ, ವಾಯವ್ಯ. ಹಾ, ಈಗ ನೀವು ಇವ್ರು ಕೇಳ್ರಿ. ಬಾಂಗ್ಲಾದೇಶ. ಬಾಂಗ್ಲಾದೇಶ ಯಾವ ದಿಕ್ಕಿಗೆ ಐತಪ್ಪ? ಹುಡುಕ್ ನೋಡ್ರಿ, ಬಾಂಗ್ಲಾದೇಶ ಎಲ್ಲೈತಿ ನೋಡಿಲ್ಲ. ಹಾ, ಹುಡುಕ, ಎಲ್ಲೈತಿ ಬಾಂಗ್ಲಾದೇಶ? ಎಲ್ಲೈತಿಲ್ಲ? ಹಂಗಾರ ನಮ್ಮ ಭಾರತ ದೇಶದ ಯಾವ ದಿಕ್ಕಿಗೆ ಬರ್ತದ? ಪೂರ್ವ ದಿಕ್ಕಿಗೆ, ಪೂರ್ವ ದಿಕ್ಕಿಗೆ ಐತಿ. ಹೌದಾ? ಆಮೇಲೆ ನೀವ್ ಕೇಳ್ರಿ, ಇದು ಯಾವ್ದಿದೆ?
ಮ್ಯಾನ್ಮಾರ್.
ಮಯನ್ಮಾರ್. ಹಾ, ಮಯನ್ಮಾರ್ ಯಾವ ದಿಕ್ಕಿಗೆ ಬರ್ತಾ?
ಹುಡುಕಲ್ಲಿ.
ಮಯನ್ಮಾರ್ ಪೂರ್ವ ದಿಕ್ಕಿಗಿದೆ.
ಹಾ, ನೋಡ್ರಿ ನೋಡ್ರಿ, ಈ ಎಷ್ಟು ಫಾಸ್ಟ್ ಆದ್ರೆ ನೋಡ್ರಿ. ಈಗ ಮಯನ್ಮಾರ್ ಯಾವ ದಿಕ್ಕಿಗೆ ಬರ್ತಾ? ಪೂರ್ವ, ಹೌದಿಲ್ಲ? ನಮ್ಮ ಭಾರತಕ್ಕ ಪೂರ್ವ ದಿಕ್ಕಿಗೆ ಆಗತ್ತ.
ಶ್ರೀಲಂಕಾ ಯಾವ
ನೆಕ್ಸ್ಟ್ ಶ್ರೀಲಂಕಾ. ಹಾ ಹೇಳ್ರಿ, ಶ್ರೀಲಂಕಾ ಯಾವ ದಿಕ್ಕಿಗಿದೆ?
ಶ್ರೀಲಂಕಾ ಭಾರತದ ಕೆಳಗೆ ಬರುತ್ತದೆ.
ನೋಡಿ, ಶ್ರೀಲಂಕಾ
ಶ್ರೀಲಂಕಾವು ಪೂರ್ವ ದಕ್ಷಿಣ ದಿಕ್ಕಿಗಿದೆ.
ಭಾರತದ ದಕ್ಷಿಣಕ್ಕಿದೆ, ಹೌದಿಲ್ಲ?
ದಕ್ಷಿಣ ದಿಕ್ಕಿಗೆ.
ನೋಡ್ರಿ, ಪೂರ್ವ, ಸಾರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಹೌದಿಲ್ಲ?
ಉತ್ತರ. ಪಶ್ಚಿಮ.
ಹಂಗಾರ ಭಾರತದ ಯಾವ ದಿಕ್ಕಿಗೆ ಶ್ರೀಲಂಕಾ ಬರ್ತಾ?
ದಕ್ಷಿಣ.
ದಕ್ಷಿಣ ದಿಕ್ಕಿಗೆ, ಹೌದಿಲ್ಲ? ಹಂಗಾದ್ರ ಈ ಚಟುವಟಿಕೆಯಿಂದ ನಿಮ್ಗ ಏನ್ ಗೊತ್ತಾದಪ್ಪ? ಹಂಗಾದ್ರ ದಿಕ್ಕುಗಳು ಗೊತ್ತಾದ, ಹೌದಿಲ್ಲ? ನೋಡ್ರಿ, ಈಗ ನಾವು ನಕಾಶೆಯನ್ನ ನಮ್ ಎದುರಿಗೆ ಹಾಕಿದಾಗ ಮೇಲಿನ ದಿಕ್ಕು ಯಾವ್ದಾಗಿರುತ್ತ?
ಉತ್ತರ.
ಉತ್ತರ. ಕೆಳಗಿಂದು ಈಚೆ ಕಡೆ ಬಲಕಿಂದ ಪೂರ್ವ, ಈ ಕಡೆ ಪಶ್ಚಿಮ.
ದಕ್ಷಿಣ. ಪಶ್ಚಿಮ.
ಹಂಗಾರ ಇವನ್ನ ಬಹಳಷ್ಟು ಜನ ಎಲ್ಲರಿಗೂ ಗೊತ್ತದ ಇವು. ಹಂಗಾರ ಉಪದಿಕ್ಕುಗಳಲ್ಲಿ ತಿಳ್ಕೊಬೇಕಾರ ನೀವು ಸ್ವಲ್ಪ ಏನ್ ಮಾಡ್ತೀರಿ, ಕನ್ಫ್ಯೂಸ್ ಆಗತ್ತೆ ನಿಮ್ಗ, ಹೌದಿಲ್ಲ? ಹಂಗಾರ ಉಪದಿಕ್ಕುಗಳು ನೋಡ್ರಿ, ಇಲ್ಲೇ ಯಾವ ದಿಕ್ಕಿದ?
ಈಶಾನ್ಯ. ಈಶಾನ್ಯ.
ಈಶಾನ್ಯ. ಇದು ಆಗ್ನೇಯ.
ಆಗ್ನೇಯ.
ಈ ಕಡೆ ಮೂಲೆ, ಈ ಕಡೆ ವಾಯುವ್ಯ.
ನೈಋತ್ಯ. ವಾಯುವ್ಯ.
ಇನ್ನೊಂದು ತಿಳ್ಕೊಬೇಕಪ್ಪ ಅಂತಂದ್ರ ನಾವು ಏನ್ ಹೆಂಗ್ ತಿಳ್ಕೊಬೇಕು? ಉತ್ತರ ಮತ್ತು ಪೂರ್ವ ದಿಕ್ಕಿನ ನಡುವೆ
ಈಶಾನ್ಯ.
ಯಾವ್ದ?
ಈಶಾನ್ಯ.
ಈಶಾನ್ಯ, ಹೌದಿಲ್ಲ? ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ನಡುವೆ ಆಗ್ನೇಯ, ಹೌದಾ?
ಆಗ್ನೇಯ.
ಆಗ್ನೇಯ, ಹೌದಿಲ್ಲ? ಆಮೇಲೆ ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕಿನ ನಡುವೆ ನೈಋತ್ಯ, ಹೌದಿಲ್ಲ? ಅದೇ ತರನಾಗಿ ಪಶ್ಚಿಮ ಮತ್ತು ಉತ್ತರ ದಿಕ್ಕಿನ ನಡುವೆ ವಾಯುವ್ಯ. ಗೊತ್ತಾತಾ? ದಿಕ್ಕುಗಳ ಪರಿಕಲ್ಪನೆ ಬಂತ ನಿಮ್ಗ? ಹಾ ಹಾ ಹಂಗಾರ ಈ ಪುಸ್ತಕದೊಳಗ ಈ ಚಟುವಟಿಕೆ ಐತಿ, ಇದನ್ನ ತುಂಬ್ತಿರಲ್ವಾ ಇದ್ರಾಗ? ಹಾ, ತುಂಬ್ತಿರಲ್ಲ? ಕರೆಕ್ಟ್ ಆಗಿ ಬರೀರಿ, ಆಮೇಲೆ ಅನ್ಕೊಂಡಿದ್ ಚೆಕ್ ಮಾಡಿಸ್ಕೊಡ್ರಿ. ಗೊತ್ತಾತಾ?
Yes, sir.
ಯಾರಿಗ್ ಗೊತ್ತಾಗಿಲ್ಲ? ಎಲ್ಲರಿಗೂ ಗೊತ್ತಾತಾ? ಗೊತ್ತಾತಿಲ್ಲ?
Yes, sir.
ಹಾ, ನಿಮ್ಗೆ ಈ ಚಟುವಟಿಕೆ ಬಹಳ ಇಷ್ಟ ಆತಲ್ಲ ನಿಮ್ಗ?
Yes, sir.
ಇಂಥ ಚಟುವಟಿಕೆಗಳು ಏನಪ್ಪಾ ಅಂತಂದ್ರ ಈ ಮರುಸಿಂಚನ ಸಮಾಜ ವಿಜ್ಞಾನ ಪುಸ್ತಕದೊಳಗ ಬಹಳಷ್ಟು ಅದಾವು. ಬಹಳ ಏನಪ್ಪಾ ಅಂತಂದ್ರ ನಿಮ್ಗ ಬಹಳಷ್ಟು ವಿಚಾರ ಶಕ್ತಿಯನ್ನ ಹೆಚ್ಚು ಮಾಡ್ತಕ್ಕಂತ ಚಟುವಟಿಕೆಗಳದಾವು. ಅವನ್ನ ಮುಂದಿನ ತರಗತಿ ಒಳಗ ತಿಳ್ಕೋಣ. ಎಲ್ಲರಿಗೂ ಧನ್ಯವಾದಗಳು.